ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ವೈರಲ್ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಆ ವಿಡಿಯೋಗಳು ಏನ್ ವೈರಲ್ ಆದ್ವಲ್ಲ, ಎಲ್ಲರೂ ಕೂಡ ಅನ್ಕೊಂಡ್ಬಿಟ್ಟಿದ್ರು ಎಲ್ಲೋ ಒಂದ್ ಕಡೆ ಹಾದಿ ತಪ್ಪಿಸುವಂತಹ ಕೆಲಸ ಮಾಡ್ಬಿಡ್ತಾರೆ, ಇದ್ರ ಬಗ್ಗೆ ತನಿಖೆಯನ್ನ ಕೈಗೆತ್ಕೊಳ್ಳಲ್ಲ. ಯಾಕಂತಂದ್ರೆ ಈಗಾಗ್ಲೇ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಇದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳ್ತಾರ ಅನ್ನುವಂತಹ ಯೋಚನೆಯಲ್ಲಿದ್ರು. ಆದ್ರೆ ಖಂಡಿತವಾಗ್ಲೂ ಸುಮ್ಮನೆ ಬಿಡಲ್ಲ, ತನಿಖೆಯನ್ನ ಈಗ ಚುರುಕನ್ನ ತನಿಖೆ ಚುರುಕುಗೊಳಿಸಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಆಪ್ತ ಧನ್ವೀರ್ ಸೇರಿ ಹಲವರ ವಿಚಾರಣೆ. ಈಗಾಗಲೇ ಎರಡು ಬಾರಿ ಧನ್ವೀರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಹೇಳಿಕೆಗಳನ್ನ ನಟ ಧನ್ವೀರ್ ಕೊಟ್ಟಿದ್ದಾರೆ. ಸೊ ನಟ ಧನ್ವೀರ್ ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಎರಡೆರಡು ಬಾರಿ ವಿಚಾರಣೆಗೆ ಒಳಪಡಿಸಿದ್ರು. ನಾನು ಯಾರಿಗೂ ವಿಡಿಯೋ ಶೇರ್ ಮಾಡಿಲ್ಲ ಅಂತ ಹೇಳಿ ನಟ ಧನ್ವೀರ್ ಅವರು ಹೇಳಿದ್ರು. ಸೊ ಈಗ ವಿಡಿಯೋ ವೈರಲ್ ಆದಂತದ್ ಸಂಬಂಧ ಈಗ ತನಿಖೆಯನ್ನ ನಡೆಸುವುದಕ್ಕೂ ಕೂಡ ಪೊಲೀಸರು ಮುಂದಾಗ್ತಿದ್ದಾರೆ. ನಾನು ಯಾರಿಗೂ ಕೂಡ ಆ ವಿಡಿಯೋಗಳನ್ನ ಶೇರ್ ಮಾಡಿಲ್ಲ ಅಂತ ಹೇಳಿ ಸ್ವತಃ ನಟ ಧನ್ವೀರ್ ಅವರೇ ಪೊಲೀಸರ ಮುಂದೆ ಒಪ್ಕೊಂಡಿದ್ದಾರೆ. ಏನು ಈ ಜೈಲಿನಲ್ಲಿ ರಾಜಾತಿಥ್ಯ ಸಿಕ್ಕಿತಲ್ಲ ಕೈದಿಗಳಿಗೆ, ಎಷ್ಟರ ಮಟ್ಟಿಗೆ ಅವ್ರಿಗೆ ಅವ್ರು ಮಾಡಿರುವಂತಹ ತಪ್ಪು, ಅವ್ರು ಮಾಡಿರುವಂತಹ ಪಶ್ಚಾತ್ತಾಪ ಕಾಡ್ಲಿ ಅನ್ನುವಂತಹ ಕಾರಣಕ್ಕಾಗಿ ಅವರನ್ನ ಜೈಲಿನಲ್ಲಿ ಬಿಟ್ಟಿರ್ತಾರೆ. ತಾವು ಮಾಡಿರುವಂತಹ ತಪ್ಪು ಅರಿವಾಗ್ಲಿ ಅನ್ನೋದಕ್ಕೆ ಅವರನ್ನ ಜೈಲಿಗೆ ಕಳಿಸಿದ್ರೆ ಅಲ್ಲಿರುವಂತಹ ಜೈಲಧಿಕಾರಿಗಳು ಇಲ್ಲದ ಸಲ್ಲದ ಸೌಲಭ್ಯಗಳನ್ನ ಕೊಡ್ತಿದ್ದಾರೆ. ಹೊರಗಡೆ ಯಾವ ರೀತಿ ಜೀವನವನ್ನ ಲೀಡ್ ಮಾಡ್ತಾರೆ ಅದೇ ರೀತಿಯಾಗಿ ಜೈಲಿನಲ್ಲೂ ಕೂಡ ಲೀಡ್ ಮಾಡ್ತಾ ಇದ್ರು. ಎಲ್ಲೋ ಒಂದು ಕಡೆ ಬೇಜಾರು ಆಗೇ ಆಗಿರುತ್ತೆ. ಯಾಕಂತಂದ್ರೆ ಪಕ್ಕದಲ್ಲಿರುವಂತಹ ಬ್ಯಾರಕ್ನಲ್ಲಿ ನಟ ದರ್ಶನ್ ಅವ್ರಿಗೆ ಹಾಸಿಗೆ ದಿಂಬು ಕೊಡೋದಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಎಲ್ಲಾ ಕೈದಿಗಳನ್ನ ನಾವು ಒಂದಾಗಿ ನಡೆಸ್ಕೊಳ್ತೀವಿ, ಎಲ್ಲಾ ಕೈದಿಗಳಿಗೆ ಕೊಟ್ಟಂತಹ ಸೌಲಭ್ಯ ನಟ ದರ್ಶನ್ ಅವ್ರಿಗೂ ಕೊಡ್ತಾ ಇದ್ದೀವಿ ಅಂತ ಹೇಳಿ ಏನ್ ಇವ್ರು ಹೇಳಿದ್ರಲ್ಲ, ನಿಜಕ್ಕೂ ಒಂದ್ ರೀತಿಯಾಗಿ ಆಕ್ರೋಶಕ್ಕೂ ಎಡೆ ಮಾಡಿಕೊಟ್ಟಿದ್ರು. ಸಾರ್ವಜನಿಕ ವಲಯದಲ್ಲಿ ಕೂಡ ಒಂದ್ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬರ್ತಡೇ ಮಾಡೋದೇನು, ಡ್ಯಾನ್ಸ್ ಮಾಡೋದೇನು, ಕುಣಿದು ಕುಪ್ಪಳಿಸೋದೇನು, ಈ ನಾನ್ ವೆಜ್ಗಳನ್ನ ತಿನ್ನೋದೇನು, ಮೊಬೈಲ್ಗಳ ಬಳಕೆ ಮಾಡೋದೇನು, ಮೋಜು ಮಸ್ತಿಯ ವಿಡಿಯೋ ಸಿಕ್ಕಾಪಟ್ಟೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಂತಹ ರೌಡಿ ಶೀಟರ್ನನ್ನ ಕರೆದು ವಿಚಾರಣೆಗೆ ಒಳಪಡಿಸಿದ್ರು. ಸೊ ಜೈಲಿನಿಂದ ಬಿಡುಗಡೆಯಾಗಿದ್ದಂತಹ ಮಂಜುನಾಥ್ ಅಲಿಯಾಸ್ ಕುದುರೆ ಮಂಜ ಈ ಕೊಲೆ ಸೇರಿ ಸಾಕಷ್ಟು ಪ್ರಕರಣಗಳಲ್ಲಿ ಆತ ಭಾಗಿಯಾಗಿದ್ದ. ಆ ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಇರಿಸಲಾಗಿತ್ತು. ಆದ್ರೆ ಆತ ಐಷಾರಾಮಿ ಜೀವನವನ್ನ ಕೂಡ ಸಾಗಿಸ್ತಾ ಇದ್ದ. ಜೈಲಿನಲ್ಲಿ ಕುಣಿದು ಕುಪ್ಪಳಿಸೋದೇನು, ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮಾತನಾಡೋದೇನು, ವಾರೆಂಟ್ ಇದ್ರು ಕೂಡ ಪೊಲೀಸರ ಕೈಗೆ ಸಿಗ್ತಾ ಇರಲಿಲ್ಲ, ಕಣ್ ತಪ್ಪಿಸಿ ಓಡಾಡ್ತಾ ಇದ್ದ. ಪರಪ್ಪನ ಅಗ್ರಹಾರ ಪೊಲೀಸರಿಂದ ರೌಡಿ ಶೀಟರ್ ಮಂಜನ ವಿಚಾರಣೆ ಆಗಿತ್ತು. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆತ ಕೂಡ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಹೇಗ್ ಲೀಕ್ ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಲೀಕ್ ಮಾಡಿದ್ರಿ, ಯಾವ ಉದ್ದೇಶದಿಂದ ಈ ಒಂದು ವಿಡಿಯೋಗಳನ್ನ ಲೀಕ್ ಮಾಡಿದ್ರಿ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಪೊಲೀಸರು ಕೂಡ ಮುಂದಿಟ್ಟಿರ್ತಾರೆ. ಈತ ನಟ ಧನ್ವೀರ್ ಅವರು ಕೊಟ್ಟಂತಹ ಹೇಳಿಕೆಗಳು, ಆತ ಕೊಡುವಂತಹ ಹೇಳಿಕೆಗಳು ಏನಾದ್ರೂ ಸಾಮರ್ಥ್ಯ ಆಗಿತ್ತಾ ಅನ್ನುವಂಥದ್ದು ನಾವು ಮ್ಯಾಚ್ ಮಾಡ್ಬೇಕಾಗತ್ತೆ ಅನ್ನುವಂತಹ ಪೊಲೀಸರು. ಹಾಗಾಗಿ ಈಗ ಪೊಲೀಸರು ಕೂಡ ತನಿಖೆಯನ್ನ ಕೈಗೆತ್ಕೊಂಡಿದ್ದಾರೆ.